ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೀವಿವಾಗ ನೋಡ್ತಾ ಇರೋದು ಬಂದು ಒಂದು ಪುರಾಣ ಪ್ರಸಿದ್ಧ ದೇವಾಲಯ, ತುಂಬ ಪವರ್ಫುಲ್ ಆಗಿರೋ ದೇವಾಲಯ, ಮಂಡ್ಯಗೆ ತುಂಬ ಫೇಮಸ್ ಆಗಿರೋ ದೇವಾಲಯ ಆರತಿ ಉಕ್ಕಡದ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಹೊರಟಿದ್ದೀನಿ. ಅಹಲ್ಯಾದೇವಿ ಮಾರಮ್ಮ ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿರುತ್ತೆ. ಆಲ್ಮೋಸ್ಟ್ ಕೆಲವ್ರಿಗೆ ಈ ದೇವಸ್ಥಾನದ ಬಗ್ಗೆ ಹಿನ್ನೆಲೆ ಗೊತ್ತಿರ್ಬೋದು. ನನ್ನ ವಿಡಿಯೋ ನೋಡೋರಿಗೆ ಯಾರ್ಯಾರು ಗೊತ್ತಿರಲ್ಲ ಅವರಿಗೆ ತಿಳಿಸೋ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಿಂದ ಕೆಲವೇ ದೂರದಲ್ಲಿರುವ ಈ ಆರತಿ ಉಕ್ಕಡ ದೇವಾಲಯವು ಮಾರಮ್ಮನ ದೇವಾಲಯವಾಗಿದೆ. ಮೊದಲಿಗೆ ಉಕ್ಕಡ ಅನ್ನೋ ಹೆಸರಿನ ಅರ್ಥನ ನಾನು ತಿಳಿಸ್ತೀನಿ. ಆರತಿ ಅಂದರೆ ಶುಭಕರ ಅಥವಾ ಮಂಗಳಕರ, ಉಕ್ಕಡ ಎಂದರೆ ಗಡಿ ಅಥವಾ ಸೀಮೆ. ಈ ದೇವಸ್ಥಾನ ಶ್ರೀರಂಗಪಟ್ಟಣದ ಗಡಿಯಲ್ಲಿದೆ ಎಂದು ಈ ಹೆಸರನ್ನು ಸೂಚಿಸುತ್ತದೆ. ಆರತಿ ಉಕ್ಕಡ ದೇವಾಲಯವು ಶ್ರೀರಂಗಪಟ್ಟಣದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಮೊದಲಿಗೆ ನಾನು ಈ ಸ್ಥಳದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಸೋದಕ್ಕೆ ಹೊರಟಿದ್ದೀನಿ. ಅದು ಗೌತಮ ಮಹರ್ಷಿಗಳ ಆಶ್ರಮ. ಆ ಆಶ್ರಮಕ್ಕೆ ದೇವಲೋಕದಿಂದ ದೇವೇಂದ್ರರು ಧರೆಗಿಳಿದು ಬರುತ್ತಾರೆ. ಧರೆಗಿಳಿದು ಬಂದಂಥ ದೇವೇಂದ್ರರು ಗೌತಮರ ಆಶ್ರಮದ ಪರಿಸರಕ್ಕೆ ಮಾರು ಹೋಗುತ್ತಾರೆ. ಗ ದೇವೇಂದ್ರನಿಗೆ ತುಂಬ ದಾಹವಾಗುತ್ತಿರುತ್ತೆ. ಎಷ್ಟು ನೀರು ಕುಡಿದ್ರೂ ದಾಹ ಕಮ್ಮಿ ಆಗೋದಿಲ್ಲ. ಕಾರಣ, ಆಶ್ರಮದಲ್ಲಿದ್ದ ಒಂದು ಹೆಣ್ಣನ್ನು ನೋಡಿದರೆ ದೇವೇಂದ್ರರ ಮನಸ್ಸು ಚಂಚಲವಾಗುತ್ತದೆ. ದೇವೇಂದ್ರ ಈ ಸೌಂದರ್ಯದ ಗಣಿ ಯಾರು ಎಂದು ಯೋಚಿಸುತ್ತಿರುವಾಗಲೇ ಗೌತಮರು ಅಹಲ್ಯೆಯನ್ನು ಕರೆಯುತ್ತಾರೆ. ಆಗ ದೇವೇಂದ್ರನಿಗೆ ಅರಿವಾಗುತ್ತದೆ ಈಕೆ ಗೌತಮ ಮಹರ್ಷಿಗಳ ಪತ್ನಿ ಎಂದು. ಈ ಅಹಲ್ಯೆ ಸೃಷ್ಟಿಕರ್ತ ಬ್ರಹ್ಮನ ಪುತ್ರಿಯಾಗಿರುತ್ತಾಳೆ. ಅಷ್ಟೇ ಅಲ್ಲದೆ ಅಹಲ್ಯಾದೇವಿ ಮಹಾಪತಿವ್ರತೆ, ಬ್ರಹ್ಮನ ಮಗಳು, ತಂದೆ ಸ್ವತಃ ಸೃಷ್ಟಿಕರ್ತ. ಆದುದರಿಂದ ಸಕಲ ಸೌಂದರ್ಯವನ್ನು ಮಗಳಿಗೆ ಧಾರೆ ಎರೆದು ಜಗತ್ತಿನ ಅತಿಲೋಕ ಸುಂದರಿಯಾಗಿದ್ದಾಳೆ. ಅಹಲ್ಯಾದೇವಿ ಪತಿಯೇ ಪರದೈವವೆಂದು ಭಾವಿಸುತ್ತಾ ಬದುಕುತ್ತಿರುತ್ತಾಳೆ. ಇಂತಹ ಸಾಧ್ವಿಮಣಿ ಅಹಲ್ಯಾದೇವಿಗೆ ಎಡಗಣ್ಣು ಅದರಲು ಪ್ರಾರಂಭಿಸುತ್ತದೆ. ಆಗ ಏನೋ ಕೇಡು ಕಾದಿದೆ ಎಂದು ಗಾಬರಿಗೊಳ್ಳುತ್ತಾರೆ ಅಹಲ್ಯಾದೇವಿ. ಪತಿದೇವರ ಸೇವೆಯಲ್ಲಿ ಏಕೋ ತೊಡಕುಂಟಾಯಿತು ಎಂದು ಯೋಚಿಸಿದಳು ಮತ್ತು ಚಿಂತಿಸಿದಳು. ಹೇಗಾದರೂ ಸರಿ ಅಹಲ್ಯಾದೇವಿಯನ್ನು ಪಡೆಯಲೇಬೇಕೆಂದು ಬಯಸಿದ ದೇವೇಂದ್ರ ಕೆಟ್ಟ ಯೋಚನೆ ಮಾಡಿ ನಡುರಾತ್ರಿ ಗೌತಮರ ಆಶ್ರಮಕ್ಕೆ ಬಂದ. ಇಂದ್ರ ತನ್ನ ಮಾಯಾಜಾಲದಿಂದ ಕೋಳಿಯಂತೆ ಕೂಗತೊಡಗಿದ. ಇದರಿಂದ ಗೌತಮ ಋಷಿಗಳು ಬೆಳಗಾಯಿತೆಂದು ಸ್ನಾನ ಮಾಡಲು ನದಿಯತ್ತ ಹೊರಟರು. ಗಂಗೆಯಲ್ಲಿ ಮೀಯಲು ಕೈಹಾಕಿದೊಡನೆ ನಿದ್ರೆಯಿಂದ ಎದ್ದ ಗಂಗಾಮಾತೆ ಗೌತಮರಿಗೆ, ನಾನು ಇನ್ನೂ ನಿದ್ರೆಯಲ್ಲಿ ಇದ್ದೇನೆ, ಬೆಳಕು ಹರಿಯುವ ಮೊದಲೇ ಸ್ನಾನಕ್ಕೆ ಬಂದಿದ್ದೀರಿ ಎಂದಾಗ ಗೌತಮರು ಕೋಳಿ ಕೂಗಿತು ಎಂದು ಹೇಳಿದರು. ಆಗ ಗಂಗಾಮಾತೆ, ಇಂದೇಕೋ ಏನೋ ಅವಘಡ ನಡೆಯುತ್ತಿದೆ, ಬೇಗ ಆಶ್ರಮಕ್ಕೆ ಹೋಗಿ ಅಂತ ಹೇಳ್ತಾಳಂತೆ. ಗೌತಮರು ಆಶ್ರಮಕ್ಕೆ ಹಿಂದಿರುಗುವಷ್ಟರಲ್ಲಿ ಇತ್ತ ದೇವೇಂದ್ರನು ಗೌತಮರ ವೇಷದಲ್ಲಿ ಅಹಲ್ಯೆಯನ್ನು ಪೀಡಿಸುತ್ತಿರುತ್ತಾರೆ. ಆದರೆ ಅಹಲ್ಯೆಗೆ ಯಾರೋ ನನ್ನ ಪತಿ ವೇಷದಲ್ಲಿ ಬಂದು ತೊಡಕುಂಟು ಮಾಡುತ್ತಿದ್ದಾರೆ ಎಂದು ಅರಿತು ಆಕೆ ದೇವೇಂದ್ರನ ಜೊತೆ ವಾದವಿವಾದಕ್ಕಿಳಿದಿರುತ್ತಾರೆ.
ಗೌತಮರು ಆಶ್ರಮಕ್ಕೆ ಹಿಂದಿರುಗಿದಾಗ ತನ್ನ ಪತ್ನಿ ಪರಪುರುಷನ ಜೊತೆ ಮಾತನಾಡುತ್ತಿರುವುದನ್ನು ಕಂಡು ತಪ್ಪು ತಿಳುವಳಿಕೆಯಿಂದ ಕೆಂಡಾಮಂಡಲರಾಗಿ ದೇವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಾಪ ನೀಡುತ್ತಾರೆ. ಗೌತಮರನ್ನು ಕಂಡ ಮಾಯಾವಿ ಇಂದ್ರ ವಾಸ್ತವಿಕತೆಯ ಅರಿವಾಗಿ ಮಹರ್ಷಿಗಳ ಕಾಲಿಡಿದು ತನ್ನ ತಪ್ಪನ್ನು ಮನ್ನಿಸುವಂತೆ ಬೇಡಿಕೊಳ್ಳುತ್ತಾನೆ. ಇಲ್ಲಿ ಇಂತಹ ಪ್ರಮಾದ ಜರುಗಿಲ್ಲ, ನಾನು ನಿಮ್ಮ ಪತ್ನಿಯನ್ನು ಕಂಡು ಮೋಹಪರವಶನಾಗಿದ್ದು ನಿಜ ಅಂತ ಹೇಳಿದಾಗ ಮೊದಲೇ ಕೋಪಿಷ್ಠರಾದ ಗೌತಮರು ಇಂದ್ರನ ಮಾತಿನಿಂದ ಕೆರಳಿ ಋಷಿ ಪತ್ನಿಯಿಂದ ಪೀಡಿಸಿದ ಕಾರಣ ನಿನ್ನ ದೇಹದಲ್ಲೆಲ್ಲ ಕಣ್ಣುಗಳಾಗಿ ಅವುಗಳೆಲ್ಲ ಹುಣ್ಣಾಗಿ ಕೀವು ಸದಾ ಸೋರುತ್ತಿರಲಿ, ಈ ಜಗತ್ತು ಅಸಹ್ಯ ಪಡುವಂತಾಗಲಿ ಎಂದು ಇಂದ್ರನಿಗೆ ಶಾಪ ನೀಡುತ್ತಾರೆ. ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಇಲ್ಲಿ ಚಾನ್ಸ್ ಇಲ್ಲ. ನೋಡಿ ಈ ಶಕ್ತಿ ದೇವತೆ ಅಹಲ್ಯ ದೇವಿಯನ್ನು ಎಲ್ಲೋ ಗ್ಯಾಪಲ್ಲಿ ವಿಡಿಯೋ ಮಾಡಿಕೊಂಡೆ. ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ. ಈಗ ಮತ್ತೆ ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಾಗಲೇ ಗೌತಮರು ಅಹಲ್ಯೆಗೆ ಶಾಪ ನೀಡಿರುತ್ತಾರೆ. ಒಮ್ಮೆ ಕೊಟ್ಟ ಶಾಪ ಮರಳಿ ಪಡೆಯಲು ಸಾಧ್ಯ ಇಲ್ಲ. ಸತ್ಯ ತಿಳಿದ ಗೌತಮರು ನೀನು ತಪ್ಪು ಮಾಡದಿದ್ದ ಸಂದರ್ಭದಲ್ಲಿ ಮುಂದೊಂದು ದಿನ ಶ್ರೀರಾಮನು ಈ ಮಾರ್ಗವಾಗಿ ಬಂದಾಗ ಆತನ ಪಾದಸ್ಪರ್ಶದಿಂದ ಶಾಪ ವಿಮೋಚನೆಯಾಗುತ್ತದೆ. ನೀನು ತಪ್ಪು ಮಾಡಿದ್ದೆ ಆದರೆ ನಿನ್ನ ಶಾಪ ವಿಮೋಚನೆ ಆಗುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಅಹಲ್ಯಾದೇವಿ ಕಲ್ಲಾಗಿ ಹೋಗ್ತಾಳೆ. ಯುಗ ಯುಗಗಳು ಕಳೀತವೆ. ಹೀಗೆ ಒಮ್ಮೆ ದಟ್ಟ ಕಾನನದಲ್ಲಿ ಶ್ರೀ ರಾಮಚಂದ್ರ ಲಕ್ಷ್ಮಣರು ಸಂಚರಿಸುತ್ತಿರುತ್ತಾರೆ. ಮಾರ್ಗ ಮಧ್ಯೆ ಗೌತಮ ಮುನಿಗಳು ವಾಸಿಸುತ್ತಿದ್ದ ಆಶ್ರಮಕ್ಕೆ ಬರುತ್ತಾರೆ. ಅಂದು ಗುಹೆಯಲ್ಲಿ ಸೀತೆಯನ್ನು ಬಿಟ್ಟು ಶ್ರೀರಾಮ ಲಕ್ಷ್ಮಣರು ಬರುತ್ತಿರಬೇಕಾದರೆ ದಪ್ಪವಾದ ಬಂಡೆಯೊಂದರ ಮೇಲೆ ಏಕಪತ್ನಿ ವ್ರತಸ್ಥನಾದ ಶ್ರೀರಾಮಚಂದ್ರನ ಪಾದ ಸ್ಪರ್ಶವಾಗುತ್ತದೆ. ತಟ್ಟನೆ ಕಲ್ಲಿನ ಬಂಡೆ ಸೌಂದರ್ಯವತಿ ಹೆಣ್ಣೊಬ್ಬಳ ರೂಪದಲ್ಲಿ ಪ ಪರಿವರ್ತಿತವಾಗುತ್ತಾಳೆ. ಅಹಲ್ಯಾದೇವಿ ರಾಮನಿಗೆ ತನ್ನ ಕಥೆಯನ್ನೆಲ್ಲ ಹೇಳಿ ನಮಸ್ಕರಿಸುತ್ತಾಳೆ. ಆಗ ಶ್ರೀರಾಮಚಂದ್ರರು ನಿಮ್ಮಂಥ ಪತಿವ್ರತೆಯನ್ನು ದರ್ಶನ ಮಾಡಿದ್ದು ನನ್ನ ಭಾಗ್ಯ ಎಂದು ಅಹಲ್ಯಾದೇವಿಗೆ ನಮಸ್ಕರಿಸುತ್ತಾರೆ. ನಂತರ ಶಾಪ ವಿಮೋಚನೆಯಾದ ವಿಚಾರ ಕೇಳಿ ಗೌತಮ ಋಷಿಗಳು ಕೂಡ ಪ್ರತ್ಯಕ್ಷರಾಗ್ತಾರೆ. ನಂತರ ಅಹಲ್ಯಾದೇವಿ ಪರ ಪರಶಿವ ಹಾಗೂ ಬ್ರಹ್ಮ ಇವರುಗಳೆಲ್ಲರ ಬಳಿ ನೀವು ಕೊಟ್ಟ ಸೌಂದರ್ಯದಿಂದ ನಾನು ಅನುಭವಿಸಿದ್ದು ಸಾಕು, ನನಗೆ ಈ ಸೌಂದರ್ಯ ಸಾಕು ಎಂದು ಕೇಳಿದಾಗ ಆಗ ಪರಮೇಶ್ವರರು, ಮಗು ಅಹಲ್ಯೆ, ನೀನು ಮಹಾನ್ ಪತಿವ್ರತೆ, ಸೌಂದರ್ಯವೆಂಬುದು ನಿನಗೆ ಮುಳುವಾಯಿತು. ನಿನ್ನಂತೆಯೇ ಲಕ್ಷಾಂತರ ಮಹಿಳೆಯರು ಭೂಲೋಕದಲ್ಲಿ ಕಷ್ಟ ಅನುಭವಿಸುತ್ತಿದ್ದಾರೆ. ದುಷ್ಟರನ್ನು ಶಿಕ್ಷಿಸಲು ಶಕ್ತಿ ದೇವತೆಯಾದ ಮಾರಮ್ಮಳಾಗಿ ಅವತರಿಸು ಎಂದು ವರ ನೀಡುತ್ತಾರೆ. ಹೀಗೆ ದೇವತೆಗಳ ಅನುಗ್ರಹದಿಂದ ಅಹಲ್ಯಾದೇವಿಯು ಮಾರಮ್ಮಳಾಗಿ ಮರದ ಕೊರಡಿನ ಮೂರ್ತಿಯ ರೂಪ ತಾಳಿ ಕಾವೇರಿ ನದಿಯಲ್ಲಿ ಆರತಿ ಉಕ್ಕಡ ಗ್ರಾಮದ ಬೆಸ್ತ ಜನಾಂಗದವರಿಗೆ ದೊರೆಯುತ್ತಾಳೆ. ಈ ಸ್ಥಳದ ಪುರಾಣ. ಅಲ್ಲೇ ಮೊದಲು ನೋಡಿದ್ದು ಅಹಲ್ಯ ದೇವಿಯ ದರ್ಶನ ಆಯಿತು. ಇದು ಕೊಲ್ಲಾಪುರದ ದೇ ಕೊಲ್ಲಾಪುರದಮ್ಮ ಅಂತೆ ಪುಟ್ಟ ದೇವಾಲಯ ಇತ್ತು. ನಾನು ವೀಡಿಯೋನ ಮಾಡಿಕೊಂಡೆ. ಅಲ್ಲೇ ಪಕ್ಕದಲ್ಲಿ ತಡೆ ಹೊಡಿತಿರ್ತಾರಲ್ಲ, ಆ ಜಾಗದ ಬಳಿ ಈ ದೇವಸ್ಥಾನ ಇದೆ. ಇನ್ನೊಂದು ಸ್ಥಳ ಪುರಾಣ ಇದೆ ಇದಕ್ಕೆ. ಹನ್ನೊಂದು ಜನ ಬೆಸ್ತರು ಉಕ್ಕಡದಲ್ಲಿ ಹೊಳೆಯಲ್ಲಿ ಮೀನು ಹಿಡಿಯೋದಕ್ಕೆ ಬಲೆ ಬೀಸ್ತಾರಂತೆ. ಬಲೆ ಬೀಸಿದಾಗ ಮರದ ಕೊರಡು ಸಿಗುತ್ತಂತೆ. ಅದು ಅಪಶಕುನ ಎಂದು ಬೇಸರ ಮಾಡಿಕೊಂಡು ಆ ಕೊರಡನ್ನು ಮತ್ತೆ ನೀವು ಹೊಳೆಗೆ ಎಸೆದಾಗ, ಹೊಳೆಗೆಸೆದು ಮತ್ತೆ ಬಲೆಯನ್ನು ಬೀಸಿದಾಗ ಮತ್ತೆ ಅದೇ ಕೊರಡು ಸಿಗುತ್ತಂತೆ. ಒಂದಲ್ಲ ಎರಡಲ್ಲ ಐದಾರು ಬಾರಿ ಆ ಬಲೆ ಹಾಕಿದ್ರು ಮರದ ಕೊರಡು ಸಿಗುತ್ತಂತೆ. ಅದು ಹೆಣ್ಣಿನ ರೂಪದಲ್ಲಿರೋ ಮೂರ್ತಿಯಂತೆ. ಇವರು ಏನೋ ಭೂತ ಇರ್ಬೋದು ಅಂತ ಹೆದರಿ ಮನೆಗೆ ಹೊರಟ ಹೊರಡಲು ಸಿದ್ಧರಾದಾಗ ಅಶರೀರವಾಣಿಯೊಂದು, ಎಲೈ ಮಕ್ಕಳೇ, ನಾನು ಗೌತಮರ ಪತ್ನಿ ಅಹಲ್ಯೆ, ಈಗ ಶಕ್ತಿ ದೇವತೆ ಮಾರಮ್ಮಳಾಗಿದ್ದೇನೆ. ನಾನು ನಿಮ್ಮ ಗ್ರಾಮದಲ್ಲಿ ನೆಲೆಗೊಂಡು ನಿಮ್ಮ ಕುಲದವರು ಹಾಗೂ ನಾಡಿನ ಭಕ್ತರ ಕಷ್ಟ ನಿವಾರಿಸಲು ಬಂದಿದ್ದೇನೆ. ನನ್ನನ್ನು ಮೊದಲು ಯಾರು ಸ್ಪರ್ಶಿಸುತ್ತಾರೋ ಅವರೇ ನನ್ನ ಪೂಜೆಯನ್ನು ಮಾಡಬೇಕು ಎಂದು ನುಡಿಯುತ್ತಾಳೆ. ಆಗ ಬೆಸ್ತ ಜನರು ಮರದ ಕೊರಡನ್ನು ಊರಿನ ಹೊರಭಾಗದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲು ಆರಂಭಿಸುತ್ತಾರೆ. ಸುಮಾರು ಇನ್ನೂರು ವರ್ಷಗಳಿಂದ ದೇವಿಯ ಮರದ ಕೊರಡಿನ ವಿಗ್ರಹಕ್ಕೆ ಪ್ರತಿದಿನ ನೀರು, ಹಾಲು, ಮೊಸರು ಅಲ್ಲದೆ ಇನ್ನಿತರ ವಸ್ತುಗಳಿಂದ ನಿರಂತರವಾಗಿ ಅಭಿಷೇಕ ನಡೆಯುತ್ತಿದ್ದರೂ ಮರದ ಕೊರಡು ಸುಸ್ಥಿತಿಯಲ್ಲಿರುವುದು ಒಂದು ಅಚ್ಚರಿಯೇ ಸರಿ. ಆ ಮರದ ಕೊರಡು ಏನೇ ಅಭಿಷೇಕ ಮಾಡಿದ್ರೂ ಕೊಳೆತು ಹೋಗದೆ ಇನ್ನೂ ಅಷ್ಟೇ ಸುಸ್ಥಿತಿಯಲ್ಲಿ ಇದೆ ಅನ್ನೋದು ಇಲ್ಲಿನ ನಂಬಿಕೆ ಅಥವಾ ಹಾಗೆ ಇದೆಯಂತೆ. ಇದು ಇವಾಗ ನೋಡಿದ್ದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಆರತಿ ಉಕ್ಕಡದ ಅಹಲ್ಯದೇವಿ ದರ್ಶನ ಪಡೆದವರು ಈ ದೇವಸ್ಥಾನಕ್ಕೂ ಹೋಗ್ತಾರೆ ಎಂಬುದು ಪ್ರತೀತಿ. ಇಷ್ಟೊತ್ತು ಸ್ಥಳ ಪುರಾಣ ಮತ್ತು ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳಿಸ್ಕೊಟ್ಟೆ. ಇವಾಗ ಈ ದೇವಾಲಯದ ಮಹತ್ವ, ಈ ದೇವಾಲಯ ಏನಕ್ಕೆ ಸ್ಪೆಷಲ್ ಅನ್ನೋದನ್ನು ಹೇಳ್ತೀನಿ. ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಪೂಜೆಗೆ ವಿಶೇಷ ಮಹತ್ವವಿದೆ. ಈ ದಿನಗಳಲ್ಲಿ ಇಲ್ಲಿ ತಡೆ ಹೊಡೆಸೋ ಕಾರ್ಯಗಳು ನಡೆಯುತ್ತೆ. ಇಲ್ಲಿ ತಡೆ ಹೊಡೆಸೋದ್ರಿಂದ ಮಾಟ ಮಂತ್ರ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ ದೂರವಾಗುತ್ತದೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಇಲ್ಲಿನ ಇನ್ನೊಂದು ಅಚ್ಚರಿ ಎಂದರೆ, ಹಿಂದೆ ಮೈಸೂರು ರಾಜರು ಬಂದು ಇಲ್ಲಿ ತಾಯಿಯನ್ನು ಕಂಡು ಪೂಜೆಯನ್ನು ನೆರವೇರಿಸ್ತಿದ್ರಂತೆ. ನಾನು ಈ ದೇವಸ್ಥಾನಕ್ಕೆ ಮೂರನೇ ಬಾರಿ ಬರ್ತಿರೋದು. ಎರಡು ಸಲ ಹದಿನೈದು ವರ್ಷಗಳ ಮುಂಚೆ ಹೋಗಿದ್ದೆ. ಈ ಮೂರನೇ ಸಲ ಹದಿನೈದು ವರ್ಷಗಳ ನಂತರ ಹೋಗ್ತಿದ್ದೀನಿ. ಆ ತಾಯಿ ಇವತ್ತು ನನ್ನ ಕರೆಸ್ಕೊಂಡು ಆ ತಾಯಿ ದರ್ಶನ ಮಾಡಿ ನನಗೆ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು. ನಾನು ಹೋಗಿದ್ನಲ್ಲ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ನಿಮಗೆಲ್ಲ ತೋರಿಸ್ಬೇಕು ಅನ್ನೋ ಆಸೆಯಿಂದ ಈ ವಿಡಿಯೋನ ಮಾಡಿದ್ದೀನಿ. ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಕಡೆಯಿಂದ ಒಂದು ಮೆಚ್ಚುಗೆ ಇರಲಿ. ಆ್ಯಂಡ್ ಇವಾಗ ನೋಡ್ತಾ ಇರೋದು ಬಂದು ಪಾಂಡವಪುರ ಸಕ್ಕರೆ ಕಾರ್ಖಾನೆ. ಸಕ್ಕರೆ ನಗರದವರಾಗಿದ್ಕೊಂಡು ಸಕ್ಕರೆ ಕಾರ್ಖಾನೆ ತೋರಿಸ್ತಾ ಇರೋದಕ್ಕಾಗತ್ತಾ? ಅದಕ್ಕೆ ಇಲ್ಲಿ ಬರ್ತಾ ಇದ್ನಲ್ಲ ಪಾಂಡವಪುರ ಸಕ್ಕರೆ ಕಾರ್ಖಾನೆ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ನನ್ನ ಈ ವಿಡಿಯೋ ಒಂದು ಪುಟ್ಟ ವಿಡಿಯೋ, ಏನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ, ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕ್ರಮಬದ್ಧವಾಗಿ ಹೇಳಿದಿನೋ ಇಲ್ವೋ ಗೊತ್ತಿಲ್ಲ, ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಇಷ್ಟಪಟ್ಟು ಸ್ಕಿಪ್ ಮಾಡದೆ ನೋಡಿದರೆ ತುಂಬ ತುಂಬ thank you ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye bye.